Nambi Nechidanendu ಮನವ ನಿಂಬುಗೊಡದಿರು. Nambi Nechidanendu ಮನವ ನಿಂಬುಗೊಡದಿರು. ಕಾಯದ ಮಾಯದ ಕಪಟ ಕರ್ಮ ಸಂಸಾರಕ್ಕೆ, ಕಾಯದ ಮಾಯದ ಕಪಟ ಕರ್ಮ ಸಂಸಾರಕ್ಕೆ, ತನು ಮನ ಧನದಲ್ಲಿ ನೆನಗುಳ್ಳವರ, ತನು ಮನ ಧನದಲ್ಲಿ ನೆನಗುಳ್ಳವರ ಕನಸಿನಲ್ಲಿ ಅರಿಯ ಆ ಕನಸಿನಲ್ಲಿ ಅರಿಯ ನಮ್ಮ ರಾಮನಾಥ, ಕನಸಿನಲ್ಲಿ ಅರಿಯ ನಮ್ಮ ರಾಮನಾಥ, ರಾಮನಾಥ, ರಾಮನಾಥ.
ನಮ್ಮ ಮನಸ್ಸು ಈಶ್ವರನಲ್ಲಿ ನಂಬಿಕೆ ಇಟ್ಟಿದ್ದರೂ ಮಾಯಾ ಸಂಸಾರದ ವಿಡಂಬನೆಗೆ ಮನಸ್ಸು ಚಂಚಲವಾಗಿ ಮನಸ್ಸು ಸದಾ ಇದ್ದು ತನು ಮನ ಮತ್ತು ಧನಕ್ಕಾಗಿ ಕೆಟ್ಟ ಕೆಲಸಗಳಲ್ಲಿಯೇ ಪ್ರವೃತ್ತಿಯಾಗುವಂತೆ ಮಾಡುತ್ತದೆ. ಇಂಥವರನ್ನು ಕನಸಿನಲ್ಲಿಯೂ ಸಹ ಅರಿಯುವುದಿಲ್ಲ ನಮ್ಮ ರಾಮನಾಥ ಎಂದಿದ್ದಾರೆ ದೇವರದಾಸಿಮಯ್ಯನವರು.